ಹಾಂ
ಈಗ ನೀನು ಒಬ್ಬ ಹಿಂಗ್ ದೊಡ್ಡ ಮನುಷ್ಯ ಆಗಿ ರೇಷನ್ ಕೊಡ್ತಾನೆ ಇದ್ರೆ ನಾವೇ ನೀನು ಹೇಳ್ತೀನಿ ನಾನು.
ಹಾಂ.
ರೇಷನ್ ನೀನು 1ನೇ ತಾರೀಕಿಂದ 5ನೇ ತಾರೀಕೊಳಗೆ ರೇಷನ್ ಕೊಡ್ಬೇಕು ತಾನೆ. ನಮ್ಮ ನೀನು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ರಾಗಿ ಇಲ್ಲ, ಸಕ್ಕರೆ ಇಲ್ಲ, ಎಣ್ಣೆ ಇಲ್ಲ, ಸೋಪ್ ಇಲ್ಲ, ಸೋಪಿನ ಪುಡಿ ಇಲ್ಲ, ಬೇಳೆ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ, ಎಣ್ಣೆ ಇಲ್ಲ, ಓಕಿ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ.
ಏಯ್, ನಿಮ್ಮ ಅವ್ರು ಹೋಗಿ ರೇಷನ್ ಕೊಟ್ಬಿಟ್ಟು ನೀನು ಅದಕ್ಕೆ ನನಗೆ ಫೋನ್ ಮಾಡಿದೆ?
ಹಾಂ, ಅಲ್ಲ ಅಲ್ಲ ಕಣ, ನಾನು ಕೆಂಪರಂಗಮ್ಮ.
ಯಾರು ನೀವು?
ಹಾಂ, ಅಕ್ಕಿ ಕೊಟ್ಟಿಲ್ಲ, ರಾಗಿ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ಎಣ್ಣೆ ಕೊಟ್ಟಿಲ್ಲ, ಕಾಫಿ ಪುಡಿ ಕೊಟ್ಟಿಲ್ಲ, ಟೀ ಪುಡಿ ಕೊಟ್ಟಿಲ್ಲ, ಆಮೇಲೆ ತಿರ್ಗಾ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಬೇಳೆ ಕೊಟ್ಟಿಲ್ಲ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪ್ ಕೊಟ್ಟಿಲ್ಲ, ತಿರ್ಗಾ ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ತಿರ್ಗಾ ಆಮೇಲೆ ಅಕ್ಕಿ ಕೊಟ್ಟಿಲ್ಲ, ಅಕ್ಕಿ ಕೊಟ್ಟ.
ಅಲ್ಲ ಕೆಂಪರಂಗಮ್ಮ, ನಾನು ಸೊಸೈಟಿನಲ್ಲ. ಹಾಂ, ಅದೇ ತಿರ್ಗಾ ಏನು ಕೊಟ್ಟಿಲ್ಲ, ತಿರ್ಗಾ ಏನು ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಫೋನ್ ಮಾಡು ಅಥವಾ ಹೋಗಿ ಸೊಸೈಟಿದಾಗೆ. ನನಗೆ ಯಾಕೆ ಫೋನ್ ಮಾಡಿದೆ?
ನೀನು ಸೊಸೈಟಿನೇ ಅಲ್ವಾ? ನೀನು society ಇಕ್ಕಿದೆಯಲ್ಲ.
I I ಕುಡುಕ್ರಂಗ
ಏ ಏಯ್ ಏಯ್ ಏ ತಡಿಯಲೇ ನೀನು, ಲೇ ನರಸಿಂಹ ತಡಿಯ. ಅಕ್ಕಿ ಕೊಟ್ಟೆ ಹೋದ ತಿಂಗಳು 2 ಕೆಜಿ ಅಕ್ಕಿ ಕೊಟ್ಟೆ. ಅದ್ರಾಗೂ ಕತ್ಕೊಂಡು ಮಾರ್ಕಂಡೆ. ಆಮೇಲೆ ರಾಗಿ ಕೊಟ್ಟಿಲ್ಲ. ಆಮೇಲೆ ಎಣ್ಣೆ ಕೊಟ್ಟನ ನೀನು, ಎಣ್ಣೆನೂ ಕೊಟ್ಟಿಲ್ಲ. ಏನು ನೀನು
ನಿಮ್ಮ ನಾನು ಸೊಸೈಟಿನಲ್ಲ, ನಾನು ಸೊಸೈಟಿನಲ್ಲ, ನಾನು ಸೊಸೈಟಿನಲ್ಲ, ನಾನು ಇದು ಬಳ್ಳಾಪುರ BN Narasimharaju. ನೀನು ಯಾರಿಗಾರ ಮಾಡ್ಕ, ನನಗೆ ಸೊಸೈಟಿ ಕೊಡಿದ್ರೆ ಯಾರು ನಿಮ್ಮ ತಲೆ ಕೆಡಿಸ್ತೀನಿ ತಾಯಿನ.
ಹಲೋ, ಅಕ್ಕಿ ಕೊಟ್ಟ ನೋಡಲ್ಲ, ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ,
ಹಾಂ
ಮೊಬೈಲ್.
ಹಾಂ ಹಾಂ.
ಅಕ್ಕಿ ಕೊಟ್ಟಿಲ್ಲ. ಹ್ಞೂ ನೋಡು, ಪರಮಾತ್ಮ.
ನಿಮ್ಮ ಬಿಟ್ಬಿಡು ಒಂದು ನೀನು ತಾಯಿನ.
ಏಯ್, ನೀನ್ ಅಕ್ಕಿ ಕೊಟ್ಟಿಲ್ಲ ಏನಿಲ್ಲ, ನಾವು ತಿಂದು ಗ್ಯಾಸ್ ತುಂಬ್ಕೊಂಡೈತೆ.
ನಿಮ್ಮಮ್ಮ ನಿಮ್ಮಮ್ಮ ಅಯ್ಯೋ ಅಮ್ಮ ಬಾಯಿ ಬಿಟ್ಟಂಗಾತಲ್ಲ
ಹಲೋ, ಏಯ್
I ಮುಸ್ಕೊಂಡಿಕೆ ಮುಂಡೆ ಹುಟ್ಟಿದ ಮುಂಡೆ ನನ್ನ ಸೊಸೈಟಿ ರೇಷನ್ ಕೊಡನ್ನ ನಾನು. ನಿಮ್ಮ ನಿಮ್ ತಿಕ್ಕು ಬಟ್ಟೆ ತುಡಿಕೊಂಬಿಡಲ್ಲ ಚಿನಾಲಿ.
ಏಯ್, ನೀನು ಅಕ್ಕಿ
ನಿಮ್ಮ ನಮ್ಮ ಅರೆ ಬರ್ದಂಗೆ ಬಡಿತಿದ್ದಲ್ಲ ನಿಮ್ ಟೀಕಾ.
ಏಯ್ ನೀನು ಅಕ್ಕಿ ಕೊಟ್ಟಿದ್ರೆ ಇಷ್ಟೆಲ್ಲ ನಮ್ ಗ್ಯಾಸ್ಟ್ರಿಕ್ ತುಂಬ್ಕೊಂತಿದ್ದಾನ.
ಓಯ್, ನಾನು ಸೊಸೈಟಿನೆಲ್ಲ ಕಣಲ್ಲ, ಇವಳೇ ಗ್ಯಾಸ್ಟ್ರಿಕ್ ಕೂಸು, ಗ್ಯಾಸ್ಟ್ರಿಕ್ ಕೂಸು.
ಇಲ್ಲೇ ತಡಿಯಲ್ಲೇ ನೀನು.
ನನ್ನ ಸೊಸೈಟಿನೆಲ್ಲ ಕಣ, ಗ್ಯಾಸ್ಟ್ರಿಕ್ ಕೂಸು, ಈ ಬಟ್ಟೆ ತುರಿಕೆಲ್ಲ ಊಸು.
ಇದು ನೋಡಿಲೇ ಲೇ, ನೀನು ಅಕ್ಕಿ ಕೊಟ್ಟಾಗ ಬೇಳೆ ಕೊಡಲ್ಲ, ಬೇಳೆ ಕೊಡ್ಲಿಲ್ಲ ಅಂದ್ರೆ ಸಾರು ಹೆಂಗ ಮಾಡ್ತೀಯಾ? ನಾವೇನು ಉಪವಾಸ ಇರೋಣ?
ಅಯ್ಯೋ ಅಯ್ಯೋ ನಮ್ಮ ಓ ಅಮ್ಮಣಿ, ನಾನು ಸೊಸೈಟಿನಲ್ಲ ಅಲ್ಲ ಅಲ್ಲ, ನಾನು ಮೊದ್ಲಿಗೆ ಮನಸ್ಸನ್ನೇ ಅಲ್ಲ.
ಗ್ಯಾಸ್ಟ್ರಿಕ್ ತುಂಬ್ಕೊಂಡು
ಈಗ ನಿಮ್ಮ ಅಮ್ಮ
ನೋಡಲೇ, ಅಕ್ಕಿ ಕೊಟ್ಟ.
ನಾವು ಒಬ್ಬರೇ ಮಾಡ್ತಾ ಇಲ್ಲ ಕಣಲ್ಲ. ಏ ಮುದುಕಿ, ಏ ಮುದುಕಿ ಮುಡ್ಡೆ, ಏ ಗೊಂಟ್ರಿ ಮುಟ್ರಿ ಪುಟ್ರಿ,
ಏ ತುಲಾ ತುಲಪ್ಪ,
ಏ ಮುಟ್ರಿ ಪುಬಳಿ ಕಮಳಿ ಪುಬಳಿ ಪುಬಳಿ.
ಏ ತುಲಪ್ಪ ತುಲಾ,
ಅದೇನ್ ಮಾತಾಡ್ತಾರೋ ಹಾಗಾದ್ರೆ ನನ್ ಟಿಕ್ಕಿ ಇಡ್ರಿ ಇದು.
ಏ ತುಲಪ್ಪ ತುಲಾ,
ಉಲ್ಕಾ ಮಿಂಡಿ ಮುಂಡೆ ಉಕಳಿ ಮುಂಡೆ.
ಥು, ನಿನ್ ಬಾಯಿಗೆ ಮಣ್ಣಾಕ.
ಓ ನಿಮ್ ಏಯ್ ಅನ್ನ ತಿನ್ನ ಮಾತಾಡು.